ಇರುವಂತಹ ಎಲ್ಲ ನನ್ನ ಗುರು ಮಿತ್ರರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಚೊಕ್ಕ ಚಿನ್ನದ ಚಿಕ್ಕ ಚೂರುಗಳೇ, ಸುಮಾರು ಒಂದು 15 ದಿವಸ ಹಿಂದೆಯೇ ತಾವು ನನಗೆ ಫೋನ್ ಮಾಡಿದ್ರಿ. ನನಗಿಲ್ಲಿ ಬಂಧುಗಳ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದು ಭಾಳ ಸಮೀಪ ಬಂಧುಗಳು, ಬಿಡಲಾರ್ದಂತಹ ಕಾರ್ಯಕ್ರಮ ಮತ್ತು ಸ್ವಲ್ಪ ಆರೋಗ್ಯದಲ್ಲೂ ಕೂಡ ಏರುಪೇರು ಸಲುವಾಗಿ ನಾನು ಅವ್ರನ್ನ ಬರೋಕ್ಕಾಗಲ್ಲ ಅನ್ನೋ ಮಾತನ್ನು ಹೇಳಿದ್ದೆ. ಕೊನೆತನನೂ ಹೇಳಿದ್ದೆ, ಫೋಟೋ ಕಳಿಸಿದೆ ಈ ಕಡೆ ಫೋಟೋ ಕಳಿಸ್ಬಿಟ್ರೆ ಆಯ್ತು, ಫೋಟೋ ಮೇಲೆ ನಡೀತಂತೂ ಬಿಟ್ಟಿದ್ದೆ ನಾನು. ಆಗಲೂ ಬಿಡಲಿಲ್ಲ, ದಿನ ಫೋನ್ ಹಚ್ಬೇಕು, ಬರ್ರಿ ಸರ್, ಬರ್ಬೇಕು, ನೀವು ಬರಲೇಬೇಕು. ನಿನ್ನೆ ರಾತ್ರಿ 8 ಗಂಟೆ ತನಕ ಕೂಡ ನಾನು ಬರುವಂಥ ನಿರ್ಧಾರ ಮಾಡಿರಲಿಲ್ಲ. ರಾತ್ರಿ 8:30ಗೆ ನಿಮ್ಮ ಒಂದು ಒತ್ತಾಯಕ್ಕೆ ಮಣಿದು ನಾನು ಎಲ್ಲ ಬಂಧುಗಳನ್ನು ಬದಿಗಿರಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕಾಗ್ತದೆ. ಯಾಕೆ ಇಷ್ಟು ನಮ್ಗೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಬಹುಶಃ ರಿಟೈರ್ಡ್ ಆದಮೇಲೆ ಅಥವಾ ಅದಕ್ಕಿಂತ ಮುಂಚೆ ಸಾಕಷ್ಟು ಸನ್ಮಾನಗಳನ್ನು ಮಾಡ್ತಾರೆ. ಅವೆಲ್ಲ ಮೆಕ್ಯಾನಿಕಲ್. ಹೌದಪ್ಪ, ರಿಟೈರ್ಡ್ ಆಗಿರೋ ಸನ್ಮಾನ ಮಾಡಬೇಕು, ಮಾಡಬೇಕಷ್ಟೆ. ಆದರೆ ಇವತ್ತಿನ ಸನ್ಮಾನ ನನ್ನ ಜೀವನದೊಳಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಸನ್ಮಾನ. ಯಾಕಂತ ಹೇಳಿದ್ರೆ ನೀವು ಹೃದಯ ತುಂಬಿ ಮಾಡಿರುವಂತಹ ಸನ್ಮಾನ, ಭಕ್ತಿಯಿಂದ ಮಾಡಿರುವಂತಹ ಸನ್ಮಾನ. ಬಹುಶಃ ಇವತ್ತ ಸುಟ್ಕೇಸ್ ತುಂಬಿರುವಂತಹ ಸ್ಯಾಲುಗಳಿಗಿಂತ ಇವತ್ತು ನೀವು ಮಾಡಿರುವಂತಹ ಸನ್ಮಾನ ನನಗೆ ಬಹಳ ದೊಡ್ಡದು ಅಂತ ಅನಿಸ್ತದೆ. ಅಷ್ಟು ಗೌರವ ನನಗೆ ಕೊಟ್ಟಿದ್ದೀರಿ.
ಅದಕ್ಕೆ ಹೇಳ್ತಾರೆ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲಾರರು, ಗುರುವಿಂದ ಬಂಧುವುಂಟೆ ಸರ್ವಜ್ಞ ಅಂತ ಹೇಳ್ತಾರೆ. ಬಹುಶಃ ಗುರುವಿಗಿಂತ ಬಂಧು ಮತ್ತೊಂದಿಲ್ಲ ಅಂತ ಒಂದು ಸ್ಥಾನವನ್ನು ನಮಗೆಲ್ಲ ಕೊಟ್ಟಿದ್ದೀರಿ. ಈ ಗು ಮತ್ತು ರು ಎರಡು ಅಕ್ಷರದಲ್ಲಿ ಏನು ಸೇರಿದೆ ಅಂತ ಹೇಳಿದ್ರೆ, ಗುರು ಅನ್ನುವಂಥ ಎರಡು ಅಕ್ಷರದಲ್ಲಿ ಗೋಕಾರೆ ಅಂಧಕಾರಸ್ಯ ರೂಕಾರೆ ತನ್ನಿವಾರಕ ಅಂತ. ಹಾಗಾದ್ರೆ ಗೋಕಾರೆ ಅಂಧಕಾರಸ್ಯ, ಕತ್ತಲೆಯನ್ನ ಹೋಗಲಾಡಿಸಿ ಬೆಳಕನ್ನು ಚೆಲ್ಲುವಂಥವರೇ ನಿಜವಾದಂತಹ ಗುರುಗಳು ಅನ್ನೋದು ಅರ್ಥ ಇದೆ. ಹಾಗಿದ್ರೆ ಒಂದು ಪ್ರಶ್ನೆಯನ್ನ ಮಾಡ್ಕೋಬೇಕು ವೈಯಕ್ತಿಕವಾಗಿ, ಹಾಗಿದ್ರೆ ನಾವು ಅದಕ್ಕೆ ಯೋಗ್ಯದಿನ? ನಾನು ವೈಯಕ್ತಿಕವಾಗಿ ಹೇಳ್ಬೇಕು. ಯಾರು ನಿಜವಾಗಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ಕೊಟ್ಟಿರ್ತಕ್ಕಂಥವ್ರು ಮಾತ್ರ ಗುರುಗಳಾಗ್ತಾರೆ. ಅದಕ್ಕೆ ನಾನು ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇದಾಗಿದೆ ನನಗೆ ವೈಯಕ್ತಿಕವಾಗಿ ಹೇಳ್ಬೇಕಂತ ಹೇಳಿದ್ರೆ. ಅದಕ್ಕೆ ನೀವು ನಮ್ಮ ಮೇಲಿಟ್ಟಿರ್ತಕ್ಕಂತಹ ಅಭಿಮಾನದಿಂದ ನೀವು ಗುರುವಿನ ಸ್ಥಾನವನ್ನು ಕೊಟ್ಟು ಇಲ್ಲಿ ತಂದು ಕೂಡಿಸಿರಿ, ಸನ್ಮಾನ ಮಾಡಿದ್ರಿ. ಸೋಲಾರ್ ಸಿಸ್ಟಮ್ ಒಳಗ ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಅಂದ್ರೆ ಗುರುಗ್ರಹ. ಇವತ್ತು ಹಳ್ಳಿಯೊಳಗ ನೋಡ್ಬೇಕು, ಬಹುಶಃ ನಮ್ಮ ಬಿಜಾಪುರ ಕಡೆ ಸರು ಗುರುಗಳು ಅಂತ ಕರೆಯಂಗಿಲ್ಲ, ಮಾಸ್ತರ ಮಾಸ್ತರ್ ಅಂತ ಕರೀತಾರೆ. ಕನ್ನಡ ಶಾಲೆ ಮಾಸ್ತರ, ಹೈಸ್ಕೂಲ್ ಮಾಸ್ತರ, ಕಾಲೇಜ್ ಮಾಸ್ತರ. ಅದು ಮಾಸ್ತರ ಅನ್ನೋಕ್ಕಿಂತ ಅದಕ್ಕೆ ಬೇರೆ ಅರ್ಥ ಇದೆ, ಮಹಾಸ್ಥರ. ಮಹಾಸ್ಥರ ಅಂತ ಹೇಳಿದ್ರೆ ಎತ್ತರದ ಸ್ಥಾನ. ಬಹುಶಃ ಅಂತ ದೊಡ್ಡ ಸ್ಥಾನವನ್ನು ಆರ್ಥಿಕವಾಗಿ ನಾವು ಸಬಲರಾಗಿರ್ಲಿಕ್ಕಿಲ್ಲ, ಬೇರೆ ವಿಷಯದಲ್ಲಿ ನಾವು ಮುಂದುವರೆದಿರ್ಲಿಕ್ಕಿಲ್ಲ, ಬಟ್ ವಿದ್ಯಾರ್ಥಿಗಳ ವಿದ್ಯಾರ್ಜನೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಅವರು ವಿಚಾರ ಮಾಡ್ಲಿಕ್ಕೆ ಅಂತಹ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಮಹಾಸ್ಥರಿಗೆ ಗುರುಗಳಿಗೆ ನೀಡುವಂಥ ಸ್ಥಾನ ಇವತ್ತು ತಾವೆಲ್ಲ ಕೊಟ್ಟಿದ್ದೀರಿ. ಅದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ನನ್ನ ಅಭಿನಂದನೆಯನ್ನ ಹೃದಯ ತುಂಬಿ ನಿಮಗೆ ನೀಡ್ತಾ ಇದ್ದೀನಿ. ಇಲ್ಲಿ ನಾವು ಹೇಳ್ತಿರ್ತಾರೆ, ಕೆಲವರು ಎಲ್ಲರೂ ಶಿಕ್ಷಕರಾಗ್ತಾರೆ, ಕೆಲವರು ಮಾತ್ರ ಗುರುಗಳಾಗ್ತಾರೆ. ಅದೇ ರೀತಿ ಎಲ್ಲರೂ ಸ್ವಾರ್ಥಿಗಳಾಗ್ತಾರೆ, ಕೆಲವರು ಮಾತ್ರ ವಿದ್ಯಾರ್ಥಿಗಳಾಗ್ತಾರೆ. ಅಂಥವ್ರು ವೇದಿಕೆ ಮೇಲೆಲ್ಲ ಮುಂದೆ ಕೂತಿದ್ದೀರಿ ಅಂತ ನನಗನ್ನಿಸ್ತಾ ಇದೆ. ಇವತ್ತು ನಾವು ಯಾವ ಮಟ್ಟದಲ್ಲಿ ವಿದ್ಯಾರ್ಜನೆ ಮಾಡಿದ್ದೀವಿ ಅಥವಾ ತಮ್ಮ ಕೊಟ್ಟಿದ್ದೀವಿ ಅನ್ನೋದು ಅದು ತಮಗೆ ಬಿಟ್ಟಿರ್ತಕ್ಕಂಥ ವಿಷಯ. ಬಹುಶಃ ನನಗೆ ಇನ್ನೊಂದು ಖುಷಿ ಸಂತೋಷದ ವಿಷಯ ಏನಂತ ಹೇಳಿದ್ರೆ, 28 ವರ್ಷಗಳ ನಂತರ ಮತ್ತೆ ಎಲ್ಲರನ್ನ ಭೇಟಿ ಮಾಡಿಸುವಂತ ಕೆಲಸ ಮಾಡಿದ್ರಲ್ಲ, ಅದು ನನಗೆ ಬಹಳ ಖುಷಿಯನ್ನು ನೀಡ್ತಕ್ಕಂಥದ್ದು. ಬಹುಶಃ ನಾನು ಯಾವತ್ತೂ ಕೂಡ ಅವ್ರನ್ನ ಭೇಟಿ ಆಗ್ತಿದ್ದಿಲ್ಲ, ಕಾಂಟ್ಯಾಕ್ಟೇ ಇಲ್ಲ. ಇವತ್ತೆಲ್ಲರನ್ನ ವೇದಿಕೆ ಮೇಲೆ ಕೂರಿಸಿ ಪರಿಚಯ ಮಾಡಿಕೊಟ್ರಿ, ತಾವೆಲ್ಲ ಪರಿಚಯ ಮಾಡಿಕೊಂಡ್ರಿ, ನನಗೆ ಬಹಳ ಸಂತೋಷ ಅನ್ನಿಸ್ತದ. ಬಹುಶಃ ಇಷ್ಟು ವರ್ಷ ಮಾಡಿರ್ತಕ್ಕಂತಹ ಸನ್ಮಾನಗಳಲ್ಲಿ ಇದು ಅತ್ಯಂತ ಅದ್ಭುತವಾದಂತಹ, ಎಂದೆಂದೂ ಮರೆಯಲಾಗದಂತಹ ಸನ್ಮಾನ ಅಂತ ನಾವು ಅನ್ಕೋತಾ ಇದ್ದೀವಿ. ಇದರಲ್ಲಿ ಉತ್ಪರೀಕ್ಷೆ ಏನಿಲ್ಲ, ಹೊಗಳುವಂಥದ್ದೇನಿಲ್ಲ, ಇದು ನಿಜವಾದಂತಹ ಮಾತನ್ನ ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಬಹುಶಃ ನಾನು ನಾನು ವೈಯಕ್ತಿಕ ಸಣ್ಣ ಪರಿಚಯ ಮಾಡಿಕೊಡ್ತೀನಿ, ಭಾಳ ಜನಕ್ಕೆ ಪರಿಚಯ ಇರಲಿಕ್ಕಿಲ್ಲ. ನಾನು ಕಾಲೇಜಲ್ಲಿ ನಾನು ಪ್ರಮೋಷನ್ ಆಗಿ ಬಂದಿದ್ದೆ ಕಾಲೇಜಲ್ಲಿ 2007ರೊಳಗೆ. 21 ವರ್ಷ ಹೈಸ್ಕೂಲಲ್ಲಿ ಕೆಲಸ ಮಾಡಿದ್ದೀನಿ, 7 ವರ್ಷ 17 ವರ್ಷ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ. ಕಾಲೇಜಲ್ಲಿ ನಾನೆಲ್ಲ ವಿದ್ಯಾರ್ಥಿಗಳು ನನಗೆ ಎಸ್ ಫ್ಯಾಮಿಲಿ ಅಂತ ಕರೀತಾರೆ. ನನಗೆ ಯಾಕೆ ಎಸ್ ಫ್ಯಾಮಿಲಿ ಅಂತಾರೆ ಅಂತಂದರೆ, ಅದೊಂದು ವಿಚಿತ್ರ ನಮ್ಮ ಸ್ಟೋರಿ, ನಮ್ಮ ಲೈಫ್ ಸ್ಟೋರಿನ ಹೆಂಗೆ ಅದ. ನನ್ನ ಊರು ಸಾಲವಾಡಗಿ, ಎಸ್ ಇಂದ ಪ್ರಾರಂಭ ಆಗ್ತದೆ. ನಮ್ಮ ತಾತನ ಹೆಸರು ಸಾಯಿಬಣ್ಣ ಎಸ್, ನಮ್ಮ ತಾಯಿ ಶಂಕರಮ್ಮ ಎಸ್, ನನ್ನ ಹೆಸರು ಸಂಗಪ್ಪ ಎಸ್, ನನ್ನ ಹೆಂಡತಿ ಅರ್ಧಾಂಗಿ ಹಾಫ್ ಸೆಟ್ ಸುಲೋಚನಾ ಎಸ್. ನಾವಿಬ್ಬರು ನಮಗಿಬ್ಬರು ಅಂತ, ನಮಗಿಬ್ಬರು ಮಕ್ಕಳು. ಮೊದಲನೇ ಹೆಸರು ಸಂಜಯ್ ಎಸ್, ಎರಡನೇ ಹೆಸರು ಸಚಿನ್ ಎಸ್. ನಾವಿಬ್ಬರು ನಮಗಿಬ್ಬರು ಅವರಿಗಿಬ್ಬರು. ಮತ್ತು ಇವರ ಅವಳಿ ಜವಳಿ ಗಂಡು ಮಕ್ಕಳು, ಒಬ್ಬ ಶ್ರೀಜಿ ಮತ್ತೊಬ್ಬ ಶ್ರೀಹಾನ್, ಅವು ಎಸ್. ನಾನು ಹೈಸ್ಕೂಲ್ನಲ್ಲಿ ಕೆಲಸ ಮಾಡಿದ್ದು ಸಿರಿವಾರ್, ಸಿರವಾರಲ್ಲ ಸಿರಿವಾರ್, ಅದು ಎಸ್. ಪ್ರಥಮವಾಗಿ ಸೈನ್ಸ್ ಟೀಚರ್ ಆಗಿದ್ದೆ ಎಸ್. ನೆಕ್ಸ್ಟ್ ಲೆಕ್ಚರರ್ ಆಗಿದ್ದು ಸೋಷಿಯಾಲಜಿ ಲೆಕ್ಚರರ್, ಅದು ಎಸ್. ಮನೆ ಇರೋದು ಸದಾಶಿವನಗರದಲ್ಲಿ, ಅದು ಎಸ್. ಸೊ ಹೀಗೆಲ್ಲ ನೋಡ್ತಾ ಬಂದರೆ ಸಿಂಗ್ ನೋಡಿಲ್ಲ ಕೂಡ ಎಸ್, ಎಸ್ ಫ್ಯಾಮಿಲಿ ಅಂತ ಕರೀತಾರೆ, ಇರಲಿ, ಬಾ ಸಂತೋಷ. ಸೊ ಈ ಥರ ನಾನು ಸುಮಾರು 38 ವರ್ಷಗಳ ಸೇವೆಯನ್ನು ಸಲ್ಲಿಸಿ ನನ್ನ ನಿವೃತ್ತಿ ಜೀವನ ಸುಮಾರು ಈಗ 1 ವರ್ಷದ 3 ತಿಂಗಳ ಪ್ರಾರಂಭ ಆಗಿದೆ. ಬಹುಶಃ ಇಲ್ಲಿ ಹೊಗಳಿಕೆ ಏನಿಲ್ಲ. ನಾನು 5 ಸ್ಥಳಗಳಲ್ಲಿ ಕೆಲಸ ಮಾಡಿದ್ದು. ಪ್ರಥಮ ಅಪಾರ್ಟ್ಮೆಂಟು ಹಾಸನ ಜಿಲ್ಲೆ ಒಳಗೆ, ನಂತರ ಸಿರಿವಾರದಲ್ಲಿ, ಮತ್ತೊಂದು ಸಿಂಗನವಾಡಿಯಲ್ಲಿ, ಮತ್ತೊಂದು ರಕ್ಕಸ್ಗಿ, ಕೊನೆಯದಾಗಿ ಬಸವನ ಬಾಗೇವಾಡಿಯಲ್ಲಿ ನಾನು ನಿವೃತ್ತಿ ಆದೆ. ಈ 5 ಕಾಲೇಜುಗಳಲ್ಲಿ, 5 ಸ್ಥಳಗಳಲ್ಲಿ ಹೆಚ್ಚು ನನಗೆ ತಾವು ಗೌರವ ಕೊಟ್ಟಿದ್ದಂದರೆ ಸಿರಿವಾರ ಮಾತ್ರ. ನಾನು ಎಷ್ಟೋ ಜನ ಮಾತು ಬಿಟ್ಟಿದ್ದಾರೆ, ಇವತ್ತು ಇನ್ನೂ ನೆನಪಿಟ್ಕೊಂಡು ಇವತ್ತು ನಮ್ಮನ್ನು ಕರೆಸಿ ಇವತ್ತು ಇಷ್ಟೊಂದು ಗೌರವ ಕೊಡ್ತಿದ್ದು ನೋಡಿದರೆ ನಿಜಕ್ಕೂ ತಾವು ಎಷ್ಟು ಒಂದು ದೊಡ್ಡ ಮನಸ್ಸನ್ನು ಹೊಂದಿರಂತ ಅನ್ನಿಸ್ತದೆ. ಇವತ್ತು ಸಮಯದ ಅಭಾವ ಭಾಳ ಜಾಸ್ತಿ ಮಾತನಾಡೋದಿಲ್ಲ. ಅದಕ್ಕೆ ಇವತ್ತು ನನ್ನ ಅಷ್ಟು ದೂರಿಂದ ಕರೆಸಿ, ದುಂಬಾಲು ಬಿದ್ದು ಒತ್ತಾಯ ಮಾಡಿ ಕರೆಸಿ, ಇವತ್ತು ಎಲ್ಲರನ್ನ ಭೇಟಿ ಮಾಡಿಸಿ ಅತ್ಯಂತ ಗೌರವವನ್ನು ನೀಡಿರ್ತಕ್ಕಂಥ ತಮ್ಮ ಎಲ್ಲರಿಗೂ ವಂದಿಸಿ ನಾನು ಎರಡರ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.